ಕೇವಲ ನಾವು ಸಸಿ ನೆಡಬೇಕು, ಸ್ವಚ್ಛತೆ ಮಾಡಬೇಕು ಅಷ್ಟೇ ಅಲ್ಲ, ಜನರಿಗೆ, ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ಕೌಶಲ್ಯಾಭಿವೃದ್ಧಿ ತರಬೇತಿಗಳನ್ನು ನೀಡೋದರ ಮೂಲಕವಾಗಿ ಅವರನ್ನ ಸಶಕ್ತರನ್ನಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರವನ್ನು ಕೂಡ ಅವರು ತೆರೆದು ಇರುವುದರ ಮೂಲಕವಾಗಿ ಉಚಿತ ಕಂಪ್ಯೂಟರ್ ತರಬೇತಿ, ಟಿವಿ ರಿಪೇರಿ ಮತ್ತು C C T V installation, ಹೀಗೆ ಹತ್ತು ಹಲವು ಅವರು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಏನೇನು ಬೇಕು ಅವುಗಳೆಲ್ಲವನ್ನ ಮಾಡುವಂಥ ಒಂದು ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಇವತ್ತು ಸಮಾನ ಮನಸ್ಕರು ಒಂದೆಡೆ ಸೇರಿದಾಗ, ಸಮಾನ ದುಃಖಿಗಳು ಒಂದೆಡೆ ಸೇರಿದಾಗ ಸುಖಿಗಳಾಗ್ತಾರೆ ಅನ್ನುವಂಥ ಒಂದು ಮಾತಿದೆ. ಅದೇ ರೀತಿ ಸಮಾನ ಮನಸ್ಕರು ಒಂದೆಡೆ ಸೇರಿದಂತಹ ಸಂದರ್ಭದಲ್ಲಿ ಒಂದು ಅದ್ಭುತವಾದಂತಹ ಕೆಲಸ ಘಟಿಸ್ತದೆ ಅನ್ನೋದಕ್ಕೆ ವಿಜಯ ವಿಠಲ ಸೇವಾಸಂಸ್ಥೆ ಮತ್ತು ಶಶಿ ಚಾರಿಟೇಬಲ್ ಟ್ರಸ್ಟ್ ಯಾದಗಿರಿ ಇವತ್ತು ಒಂದು ವಿಧಾಯಕ ಕಾರ್ಯಕ್ರಮವನ್ನ, ಯಾದಗಿರಿಯಲ್ಲಿ ಮಾದರಿಯಾಗಬಹುದಾದಂತಹ ಕಾರ್ಯಕ್ರಮವನ್ನ ಪ್ರತಿ ವರ್ಷವೂ ಕೂಡ ಹಮ್ಮಿಕೊಳ್ಳೋದ್ರ ಮೂಲಕವಾಗಿ ಇತರರಿಗೆ, ಇತರ ಜಿಲ್ಲೆಯ ಯುವಕರಿಗೆ ಮಾದರಿಯಾಗಿರುವಂತಹದ್ದನ್ನು ನಾವು ನೋಡ್ತೇವೆ. ಬಂಧುಗಳೇ, ತಮಗಾಗಿ ಬದುಕುವವರು ಎಲ್ಲರೂ ಇದ್ದಾರೆ, ಅವರಿಗೂ ಕೂಡ ವೈಯಕ್ತಿಕವಾದಂತಹ ಬದುಕಿದೆ. ಆ ವೈಯಕ್ತಿಕ ಬದುಕಿನ ಜೊತೆ ಜೊತೆಗೆ ಸಮಾಜಕ್ಕೇನಾದ್ರೂ ನಾನು ಕೊಡಬೇಕು ಅನ್ನುವಂತಹ ಹಂಬಲ ಆ ಈ ಕೆಲಸಕ್ಕೆ ಅವರನ್ನ ಹಚ್ಚಿದೆ. ಮುಂದಿನ ದಿನಮಾನಗಳಲ್ಲಿ ಭಾರತ ದೇಶದಲ್ಲಿ ಗಣೇಶ ಅನ್ನುವಂಥವನು ಪ್ರಥಮ ಪೂಜಿತ. ಯಾವುದೇ ಒಳ್ಳೆಯ ಕೆಲಸ ಮಾಡಬೇಕು ಅಂತಂದ್ರೆ ಗಣೇಶನನ್ನ ಮೊದಲು ಸ್ತುತಿಸಿ, ಆರಾಧಿಸಿ, ಪೂಜಿಸಿ ನಾವು ಒಳ್ಳೆ ಕೆಲಸಕ್ಕೆ ಮುಂದಾಗ್ತೇವೆ. ಅಂತಹ ಗಣೇಶನ ಹಬ್ಬನವನ್ನೇ ಪರಿಸರ ಸ್ನೇಹಿಯಾಗಿ ಆಚರಣೆ ಮಾಡುವುದರ ಮೂಲಕವಾಗಿ ಎಲ್ಲರಿಗೂ ಪರಿಸರದ ಜಾಗೃತಿಯನ್ನ ಉಂಟು ಮಾಡೋದಕ್ಕೆ ಶ್ರೀಕಾರವನ್ನ ಹಾಕುವಂತಹ ಕೆಲಸ ಇದೆಯಲ್ಲ, ಇದು ನಿಜಕ್ಕೂ ಸ್ತುತ್ಯರ್ಹವಾದಂತಹ ಕೆಲಸ ಸರ್. ಇದಕ್ಕೆ ಯಾವುದೇ ಸರ್ಕಾರದ ಅನುದಾನವೂ ಇಲ್ಲ, ಸರ್ಕಾರದ ಸಹಕಾರವೂ ಇಲ್ಲ, ಸಂಘ ಸಂಸ್ಥೆಗಳಿಂದ ಚಂದಾನೂ ಕೂಡ ಎತ್ತೋದಿಲ್ಲ. ಅವರೆಲ್ಲರೂ ಕೂಡಿ ಸಮಾನ ಮನಸ್ಕರೇ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮೆಲ್ಲರ ಸಹಕಾರ ನಿಜಕ್ಕೂ ಅತ್ಯಗತ್ಯ. ಅನೇಕ ಕಾರ್ಯಕ್ರಮಗಳು, ಅನೇಕ ಸಂಘಟನೆಗಳು ತಮ್ಮದೇ ರೀತಿಯಲ್ಲಿ ಕೆಲಸ ಮಾಡಿದ್ರೂ ಸಹ ಈ ಎರಡು ಸಂಸ್ಥೆಗಳ ಕೆಲಸ ಏನಿದೆಯಲ್ಲ, ಇದು ಯುವಕರಿಗೆ ಮಾದರಿಯಾಗುವಂತಹ ಕೆಲಸ. ಇವರೇನು ಅದ್ ಈ ಜಗತ್ತನ್ನ ಬದಲಾಯಿಸ್ತೀನಿ ಅಂತ ಹೊರಟಿಲ್ಲ, ಜಗತ್ತಿಗೆ ಬೆಳಕು ನೀಡ್ತೀನಿ ಅಂತ ಹೊರಟಿಲ್ಲ. ಒಂದಾನೊಂದು ಕಾಲದಲ್ಲಿ ಸೂರ್ಯದೇವನಿಗೆ ಚಿಂತೆಯಾಯಿತಂತೆ, ಒಂದಾನೊಂದು ಕಾಲದಲ್ಲಿ ಸೂರ್ಯದೇವನಿಗೆ ಚಿಂತೆಯಾಯಿತಂತೆ, ನನ್ನ ನಂತರ ಈ ಜಗತ್ತನ್ನ ಬೆಳಗುವವರಾರು ಎಂದು, ನನ್ನ ನಂತರ ಈ ಜಗತ್ತನ್ನ ಬೆಳಗುವವರಾರು ಎಂದು ಚಂದ್ರನನ್ನ ಕೇಳ್ತಾನೆ. ಚಂದ್ರ, ನನ್ನ ನಂತರ ನೀನು ಜಗತ್ತನ್ನ ಬೆಳಗುವೆಯಾ ಎಂದು. ನಾನು ಹುಣ್ಣಿಮೆಗೆ ಹುಟ್ಟಿ ಅಮಾವಾಸ್ಯೆಗೆ ಮುಳುಗುವವನು, ನನ್ನಿಂದ ನಿನ್ನಷ್ಟು ಜಗತ್ತನ್ನ ಬೆಳಗೋದಿಕ್ಕೆ ಸಾಧ್ಯ ಇಲ್ಲ ಸೂರ್ಯದೇವ ಎಂದನಂತೆ. ಚಿಂತಿತನಾದ ಸೂರ್ಯದೇವ ಚುಕ್ಕೆಗಳ ಕಡೆ ನೋಡ್ತಾನೆ.
ಚುಕ್ಕೆಗಳೇ, ನನ್ನ ನಂತರ ನೀವು ಜಗತ್ತನ್ನ ಬೆಳಗುವೀರಾ ಎಂದು. ಚುಕ್ಕೆಗಳು ಹೇಳ್ತವೆ, ನಿನ್ನ ಬೆಳಕಿನಲ್ಲಿ ನಾವು ಪ್ರಕಾಶಿಸುತ್ತೇವೆ ಹೊರತಾಗಿ ನಮ್ಮಿಂದ ಜಗತ್ತನ್ನ ಬೆಳಗೋದಿಕ್ಕೆ ಸಾಧ್ಯ ಇಲ್ಲ ಗುರುದೇವ ಅಂತ ಸೂರ್ಯನಿಗೆ ಚುಕ್ಕೆಗಳು ಹೇಳಿದಾಗ ಸೂರ್ಯದೇವ ಚಿಂತಿತನಾಗ್ತಾನಂತೆ, ನನ್ನ ನಂತರ ಜಗತ್ತನ್ನ ಬೆಳಗುವವರಾರು ಎಂದು. ಕೊನೆಗೆ ಎಲ್ಲೋ ಪುಟ್ಟ ಗುಡಿಸಲಿನಲ್ಲಿದ್ದ ಪುಟ್ಟ ಹಣತೆ ಹೊರಗೆ ಬಂದು ಹೇಳುತ್ತಂತೆ, ಸೂರ್ಯದೇವ, ನಿನ್ನಷ್ಟು ಜಗತ್ತನ್ನ ಬೆಳಗುವ ಶಕ್ತಿ ನನಗಿರದಿದ್ದರೂ ಸಹ ನನ್ನ ಪರಿಮಿತಿಯಲ್ಲಿ ನಾನು ಜಗತ್ತನ್ನ ಬೆಳಗುವ ಕೆಲಸವನ್ನ ಮಾಡ್ತೇನೆ ಅಂತ ಪುಟ್ಟ ಹಣತೆ ಹೇಳ್ತಂತೆ. ಈ ಪ್ರಸಂಗದ ಈ ಪ್ರಸಂಗ.
ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಗೆ ಈ ಮೆಸೇಜ್ ಕೊಡಬೇಕು. ಮಾತ್ರ ಈ ಗಣೇಶ ಹಬ್ಬ ಇಲ್ಲ, ನೆಕ್ಸ್ಟ್ ದುರ್ಗಾ ಪೂಜೆ, ನವರಾತ್ರಿಯಲ್ಲಿ ಬೇರೆ ಬೇರೆ ಹಬ್ಬ ಕೂಡ as much as possible environment friendly celebration ಆಗಬೇಕು. ಸೊ ಈ ಮೆಸೇಜ್ ಕೊಡುತ್ತಾ ನನ್ನ ಮಾತಿಗೆ ಮುಗಿಸ್ತೀನಿ. ಧನ್ಯವಾದಗಳು.
ನಗರದ ಎಲ್ಲ ಸಾರ್ವಜನಿಕರು ಒಂದು ಪರಿಸರ ಸ್ನೇಹಿ ಗಣೇಶನನ್ನ ಪೂಜಿಸಿ ಒಳ್ಳೆ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಬೇಕನ್ನುವ ಕರೆಯನ್ನು ನೀಡಿರ್ತಕ್ಕಂಥ ಮಾನ್ಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿರ್ತಕ್ಕಂಥ ಲವೀಶ್ ವರ್ಡಿಯ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈಗ ಇನ್ನೋರ್ವರು ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂಥ ಪೃಥ್ವಿ ಶಂಕರ್ ಸರ್ ಅವರು ಈ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಬೇಕಂತ ಮಾನ್ಯರಲ್ಲಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಉಚಿತ ಮಣ್ಣಿನ ಗಣಪತಿ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರಿಗೂ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ವಿಜಯ ವಿಠಲ್ ಸೇವಾಸಂಸ್ಥೆ ಮತ್ತು ಶಶಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಪರಿಸರ ಸ್ನೇಹಿ ಗಣಪತಿಗಳ ಉಚಿತ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸೊ ಈಗ ಆಲ್ರೆಡಿ ಅವರು ಕಳೆದ ಎರಡು ಮೂರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ನಾವು ಪರಿಸರ ಸ್ನೇಹಿ ಆಗಬೇಕು ಅನ್ನೋದು ನಮ್ಮ ಚಾಯ್ಸ್ ಅಲ್ಲ, ಈಗ ಅದು ಕಂಪಲ್ಷನ್ ಆಗಿದೆ. ಯಾಕೆಂದರೆ ನಾವು ಮುಂದಿನ ಜನ್ರೇಷನ್ಗೆ ಯಾವ ರೀತಿ ಅನುವು ಮಾಡಿಕೊಡ್ತಾ ಇದ್ದೀವಿ ಈ ಒಂದು ಎನ್ವಿರಾನ್ಮೆಂಟ್ ಅನ್ನೋದು ನಾವು ಎಲ್ಲರೂ ಯೋಚನೆ ಮಾಡಬೇಕು. ಕ್ಲೈಮೇಟ್ ಚೇಂಜ್ ಮತ್ತು ಈ ಎಲ್ಲ ರೀತಿಯ ಹವಾಮಾನ ವೈಪರೀತ್ಯ ಅಂತ ಅಂತ ಹೇಳ್ತೀವಲ್ಲ, ಮಳೆ ಟೈಮಲ್ಲಿ ಜಾಸ್ತಿ ಮಳೆ, ಸೆಕೆ ಟೈಮಲ್ಲಿ ಜಾಸ್ತಿ ಸೆಕೆ. ಯಾಕೆಂದರೆ ನಾನು ಮೈಸೂರಲ್ಲಿ ಚಿಕ್ಕವನಿದ್ದಾಗ ನಂಗೆ ನೆನಪಿರ್ತಾ ಇತ್ತು, ಬೆಳಿಗ್ಗೆಯಿಂದ ಸಂಜೆವರೆಗೂ ರೋಡ್ ಮೇಲೆ ಕ್ರಿಕೆಟ್ ಆಟ ಆಡ್ತಾ ಇದ್ವಿ ಬರೀ ಕಾಲ್ನಲ್ಲಿ. ಸೊ ಈಗ ನೀವು ಸಮ್ಮರಲ್ಲಿ ಮೈಸೂರಲ್ಲಿ thirty eight thirty nine degrees ಆಗುತ್ತೆ. ಅಂದರೆ ನಾವು ಒಂದು ಹತ್ತು ನಿಮಿಷನೂ ಬರೀ ಕಾಲಲ್ಲಿ ರೋಡ್ ಮೇಲೆ ನಿಂತ್ಕೊಳ್ಳೋಕ್ಕಾಗಲ್ಲ. ಬಟ್ ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಮುಂಚೆ ಕ್ರಿಕೆಟ್ ಆಡ್ತಾ ಇದ್ವಿ. ಸೊ ಇದು ಜಸ್ಟ್ ನಮ್ಮ, ನಾನು ಎರಡು ತಲೆಮಾರು ಬಗ್ಗೆ ಮಾತಾಡ್ತಾ ಇಲ್ಲ, ನಂದೇ ಒಂದೇ ತಲೆಮಾರು. ನಾನು ಚಿಕ್ಕವನಿದ್ದಾಗ ಅಂದರೆ ಎರಡು ಸಾವಿರದ ಒಂದು ಎರಡು ಆ ಟೈಮ್ನಲ್ಲಿ ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಹೇಗಿತ್ತು, ಈಗ ಹೇಗೆ ಆಗಿದೆ ಅಂತೇಳಿ. ಅವಾಗೆಲ್ಲ thirty to thirty three degrees maximum ಹೋಗ್ತಾ ಇತ್ತು, ಈಗ ತರ್ಟಿ ನೈನ್ ಡಿಗ್ರೀಸ್ ಹೋಗುತ್ತೆ. ಈ ಥರ ಪ್ರತಿಯೊಂದು ಇದರಲ್ಲೂ ಏನು ಎನ್ವಿರಾನ್ಮೆಂಟಲ್ಲಿ ಚೇಂಜಸ್ ನಾವು ಕಾಣ್ತಾ ಇದ್ದೀವಿ. ನಮ್ಮ ಹ್ಯೂಮನ್ ಸಿವಿಲೈಸೇಷನಲ್ಲಿ ಬಿಗ್ ಫೋರ್ ಇನ್ವೆನ್ಷನ್ಸ್ ಅಂತ ಅಂದ್ಕೊಂಡಿದ್ದು one of them plastic. So plastic ಬಂದಮೇಲೆ ಆ್ಯಕ್ಚುಲಿ ಅದು it was rated as the most important invention ಅಂತ ನಮ್ಮ ಹ್ಯೂಮನ್ ಸಿವಿಲೈಸೇಷನಲ್ಲಿ. ಅದೇ ಈಗ ಆ್ಯಕ್ಚುಲಿ ನಮಗೆ ದೊಡ್ಡ ತೊಂದರೆಯನ್ನು ಉಂಟು ಮಾಡ್ತಾ ಇದೆ. ನೀವು ಪ್ರತಿ ದಿವಸ ಆ್ಯಕ್ಚುಲಿ.
ಅಷ್ಟು ಮಟ್ಟಿಗೆ ನಾವು ಆ, ಈಗ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ನಾವು ನಮ್ಮ ವೇಸ್ಟನ್ನು ನೀರಿನಲ್ಲಿ ಅನ್ಸೈಂಟಿಫಿಕ್ ಆಗಿ ಡಿಸ್ಪೋಸ್ ಮಾಡ್ತಿದ್ದೀವಿ. ನಮ್ಮ ಆ, ಜಿಲ್ಲಾಡಳಿತದ ಪರವಾಗಿನೂ ಒಂದು ಆದೇಶವನ್ನು ಪ್ರಕಟಣೆಯನ್ನು ಹೊರಡಿಸಿದ್ದೀವಿ. ಅಂದರೆ ನಾವು ಪರಿಸರ ಸ್ನೇಹಿ ಗಣಪವನ್ನು ಪ್ರತಿಷ್ಠಾಪಿಸಿ ಪಿ ಒ ಪಿ ಮತ್ತು ಕೆಮಿಕಲ್ ಹಿತವಾದ ಮಣ್ಣನ್ನು ನಾವು ಬ್ಯಾನ್ ಮಾಡಿದ್ದೀವಿ. ಈಗಾಗಲೇ ಸರ್ಕಾರದಿಂದ ಬ್ಯಾನ್ ಆಗಿದೆ. ಸೊ ಅದಕ್ಕೆಲ್ಲರೂ ತಾವು ಕೈ ಜೋಡಿಸ್ರಿ ಅಂತ ಹೇಳ್ತಾ ನನಗೆ ಎರಡು ಆ, ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಹಂಚಿಕೊಳ್ಳೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಘಟಕರಿಗೆ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಹಾಗೂ ಸೇವಾ ಸಂಸ್ಥೆ ಹಾಗೂ ಶಶಿ.
ಅಧಿಕಾರಿಗಳ ಬಹಳ ಅವಶ್ಯಕತೆ ಇದೆ. ಅಕಾಲಿಕ ಒಬ್ಬೊಬ್ಬರಾಗಿ ದಯಮಾಡಿ ನೀವೆಲ್ಲರೂ ಕೂಡ ಕೂತ್ಕೊಳ್ಳಿ, ನಿಮ್ಮ ಸ್ಥಾನದಲ್ಲಿ ಅಲ್ಲೇ ಕೂತ್ಕೊಳ್ಳಿ. ನಮ್ಮೆಲ್ಲ ಪದಾಧಿಕಾರಿಗಳು ಅಲ್ಲಿಗೆ ಬಂದು ಕೂಡ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ದಯವಿಟ್ಟು ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಾ ಈ ಕಡೆ ನೋಡ್ರಿ.
ಎಲ್ರಿಗೂ ಕೂಡ ಸಾರ್ವಜನಿಕ ಗಣಪತಿನ ಮಾತೆಯರಿಗೆ, ಮಹಿಳೆಯರು ಎಲ್ಲರಿಗೂ ಕೂಡ ನೀಡ್ತಾ ಇದ್ದೀವಿ.
ಬರ್ರಿ ಮೇಡಮ್, ಬರ್ರಿ ಸರ. ಬರ್ರಿ.
ವಿಜಯ ವಿಠಲ ಸೇವಾಸಂಸ್ಥೆ ಸಹಯೋಗದೊಂದಿಗೆ ನಾವು ನಾಲ್ಕು ಕಳೆದ ನಾಲ್ಕು ವರ್ಷದಿಂದ ಕೂಡ ಮಣ್ಣಿನ ಗಣಪತಿ ವಿತರಣೆ ಮಾಡ್ತಾ ಇದ್ದೀವಿ. ಇದು ನಮಗೆ ಪರಿಸರಕ್ಕೆ ಹಾನಿಯಾಗತಕ್ಕಂಥ ಪಿ ಒ ಪಿ ಹಾಗೂ ಕೆಮಿಕಲ್ ಬಣ್ಣ ಮುಕ್ತ ಮಾಡಬೇಕನ್ನೋ ಉದ್ದೇಶದಿಂದ ನಾವು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮ ಮಾಡ್ಕೊಡ್ತಾ ಬರ್ತಾ ಇದ್ದೇವೆ. ಮನೆ ಮನೆಗೂ ಮಣ್ಣಿನ ಗಣಪ ಎಂಬ ಕಾರ್ಯಕ್ರಮದಡಿ ಕಳೆದ ಬಾರಿ ನಾವು ಏಳ್ನೂರ ಐವತ್ತು ಗಣಪತಿ ವಿತರಣೆ ಮಾಡಿದ್ದೀವಿ. ಅದಕ್ಕಿಂತ ಮೊದಲು ಆರುನೂರು ಇದ್ವು, ನಾಲ್ಕುನೂರು. ಮೊಟ್ಟ ಮೊದಲು ಮಾಡಿದ್ದು ವಿಜಯ ವಿಠಲ ಸಂಸ್ಥೆ ವತಿಯಿಂದ ಕೈಯಿಂದ ಮಣ್ಣಿನ ಗಣಪತಿಯನ್ನು ಮಾಡಿಗೇಸಿ ಕನಿಷ್ಠ ನೂರ ಇಪ್ಪತ್ತೇಳು ಗಣಪತಿಗಳನ್ನು ವಿತರಣೆ ಮಾಡಿದ್ವಿ ನಾವು ಮೊಟ್ಟ ಮೊದಲನೇ ವರ್ಷ. ಈ ವರ್ಷ ನಾವು ಒಂದು ಸಾವಿರ ಮಣ್ಣಿನ ಗಣಪತಿಗಳನ್ನು ಉಚಿತವಾಗಿ ನೀಡುತ್ತಿದ್ದೇವೆ ಯಾದಗಿರಿ ಸಾರ್ವಜನಿಕರಿಗೆ. ಇದು ಕೇವಲ ಉಚಿತ ನೀಡುವ ಒಂದೇ ಉದ್ದೇಶ ಇಲ್ಲ ನಮ್ಮದು. ಅವೇರ್ನೆಸ್ ಮಾಡಿಗೇಸಿ ನೆಕ್ಸ್ಟ್ ಸ್ವತಃ ಎಲ್ಲ ಸಾರ್ವಜನಿಕರು ತಾವು ಸ್ವಂತ ಏನಾದಲ್ಲ ಮಣ್ಣಿನ ಗಣಪತಿ ಮೂರ್ತಿಗಳನ್ನು ಮಾಡಿಕೊಂಡು ಪೂಜೆ ಮಾಡಿಸ್ಬೇಕನ್ನೋದು ನಮ್ಮ ಆಸೆ.
ಅದು ಉಚಿತ ಕೊಡೋ ಮೂಲಕ ಜಾಗೃತಿ, ನೆಕ್ಸ್ಟ್ ಟೈಮ್ ಅವರೇ ಇದು ಮಾಡ್ಕೊಬೇಕಂತ.
ಜಾಗೃತಿ ಅಭಿಯಾನ. ಹಾಂ ಸರ್,
ಹಾಂ, ನೆಕ್ಸ್ಟ್ ಟೈಮ್ ಅವರೇ ತಾವೇ ರೆಡಿ ಮಾಡ್ಕೊಬೇಕು ಅಥವಾ ಮಣ್ಣಿನ ಗಣಪತಿ ಖರೀದಿ ಮಾಡ್ಕೊಂಡು ಇದು ಮಾಡ್ಬೇಕಂತೀವಿ.
ಹೌದು ಸರ್, ಮಾಡ್ಬೇಕನ್ನೋದು ಸರ್.
ಹಾಂ.
ಈಗ ಇಡೀ ಸ- ಸ- ಪರಿಸರ ಕೂಡ ಕೆಡ್ತಾ ಇದೆ.
ಹೌದು,
ಹೂವು ಗಣಪತಿ ಅದು ಇವೆಲ್ಲ ಕೂಡ ಈ ಮೂಲಕ ಜಾಗೃತಿ ಮೂಡಿಸೋದ್ರ ಮೂಲಕ
ಈ ಕಳೆದ ನಾಲ್ಕು ವರ್ಷದಿಂದ ನಾವು ಮಾಡ್ತಾ ಇದೀವಿ. ಇದು ಐದನೇ ವರ್ಷ. ಆ, ಕೇವಲ ನಾವು ಮಣ್ಣಿನ ಗಣಪತಿ ಒಂದೇ ಕೊಡೋದಲ್ಲ, ಈ ಕಾರ್ಯಕ್ರಮದ ಜೊತೆ ಜೊತೆಗೆ ಪ್ರತಿ ವರ್ಷನೂ ಕೂಡ ನಾವು ಸಸಿಗಳನ್ನು ಉಚಿತವಾಗಿ ನೀಡುತ್ತೀವಿ.
ಎಲ್ರಿಗೂ ಕೂಡ ಸಾರ್ವಜನಿಕ ಗಣಪತಿನ ಮಾತೆಯರಿಗೆ, ಮಹಿಳೆಯರು ಎಲ್ಲರಿಗೂ ಕೂಡ ನೀಡ್ತಾ ಇದ್ದೀವಿ.
ಮತ್ತೆ ಸಸಿ ನೆಡುವ ಕಾರ್ಯಕ್ರಮ ಕೂಡ ಮಾಡ್ತೇವೆ. ಯಾದಗಿರಿಯಾದ್ಯಂತ ನಾವು ಎಲ್ಲ ರೋಡ್ ಡಿವೈಡರ್ಸ್ಗಳಾಗಿರ್ಬೋದು, ರುದ್ರಭೂಮಿಗಳಲ್ಲಾಗಿರ್ಬೋದು, ಶಾಲಾ ಆವರಣಗಳಲ್ಲೂ ಕೂಡ ನಾವು ಈಗಾಗಲೇ ಸ- ಅನೇಕ ಸಾವಿರಾರು ಸಸಿಗಳನ್ನು ನೆಟ್ಟಿದ್ದೀವಿ. ಅದರ ಜೊತೆಗೆ ಮಣ್ಣಿನ ಗಣಪತಿ ಕೊಡುವುದರಿಂದ ನಮ್ಮ ಪ್ರಕೃತಿಯನ್ನು ಕಾಪಾಡುವುದು ಅನ್ನೋದು ನಮ್ಮ ಭಾವನೆ.
ಪರಿಸರ ಸ್ನೇಹಿ ಗಣೇಶೋತ್ಸವ ಆಚರಣೆ ಮಾಡಿ ಅಂತ.
ಎಲ್ಲರೂ ಪರಿಸರ ಸ್ನೇಹಿ ಗಣೇಶೋತ್ಸವನ ಆಚರಿಸಿರಿ, ಶಾಂತ ರೀತಿಯಿಂದ ವಿಜೃಂಭಣೆಯಿಂದ ಮಾಡಬೇಕಾಗಿ ಎಲ್ಲರಲ್ಲಿ ಮನವಿ. Thank you sir.
ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ಸತತವಾಗಿ ವಿಜಯ ವಿಠಲ ಸೇವಾಸಂಸ್ಥೆ ಹಾಗೂ ಶಶಿ ಚಾರಿಟೇಬಲ್ ಟ್ರಸ್ಟ್ನವ್ರು ನಡೆಸ್ಕೊಳ್ತಾ ಬಂದಿದ್ದಾರೆ. ಅವರು ಮಾಡುವಂಥ ಈ ಒಂದು ಕೆಲಸ ಬಹಳ ಶ್ಲಾಘನೀಯವಾದಂಥದ್ದು. ಇದನ್ನು ನಾವು ಪ್ರತಿಯೊಂದು ಮನೆಗೆ ಎಲ್ಲ ಹಿಂದೂ ಬಾಂಧವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಮನವಿ ಮಾಡ್ಕೊಳ್ಳೋದೇನೆಂದರೆ, ತಾವೆಲ್ಲರೂ ಮನೆಯಲ್ಲಿ ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಬೇಕಾದ್ರೆ ಪ್ರತಿಯೊಬ್ಬರು ಇದರಲ್ಲಿ ಸಹಕಾರ ನೀಡಬೇಕಾಗುತ್ತೆ. ಅದಕ್ಕೋಸ್ಕರ ಮತ್ತೊಮ್ಮೆ ಮನ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಈ ಒಂದು ಪರಿಸರ ಸ್ನೇಹಿಯಾಗಿರುವಂಥ ಗಣಪತಿಗಳನ್ನು ಪ್ರತಿಷ್ಠಾಪಿಸಿ ಈ ಒಂದು ಹಬ್ಬವನ್ನು ಸಡಗರದೊಂದಿಗೆ, ಉಲ್ಲಾಸದೊಂದಿಗೆ, ಸಂತೋಷದೊಂದಿಗೆ ಆಚರಿಸೋಣ ಅಂತೇಳಿ ಹೇಳಬಯಸ್ತೇನೆ.
ಈಗ ಇವರು ಉಚಿತವಾಗಿ ಗಣಪತಿ ಕೊಡೋ ಮೂಲಕ ಒಂದು ಪರಿಸರ ಸ್ನೇಹಿ.
ಕಳೆದ ಅನೇಕ ವರ್ಷ, ಐದಾರು ವರ್ಷಗಳಿಂದ ಯಾದಗಿರಿ ಜಿಲ್ಲಾದ್ಯಂತ ವಿಜಯ ವಿಠಲ್ ಸೇವಾ ಸಂಸ್ಥೆ ಮತ್ತು ಶಶಿ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ನಗರದ ಎಲ್ಲ ಸಾರ್ವಜನಿಕರಿಗೆ ಕಳೆದ ಐದಾರು ವರ್ಷಗಳಿಂದ ಸುಮಾರು ಐದರಿಂದ ಆರು ಸಾವಿರ ಗಣೇಶನ ಮಣ್ಣಿನ ಮೂರ್ತಿ ಗಣೇಶನಗಳನ್ನು ಸಾರ್ವಜನಿಕರಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಪಿ ಒ ಪಿ ಗಣಪತಿಯನ್ನು ತೊಲಗಿಸಿ ಆ ಒಂದು ಆ ಪರಿಸರ ಸ್ನೇಹಿ ಗಣೇಶನನ್ನು ಒಂದು ಪ್ರತಿಷ್ಠಾಪನೆ ಮಾಡಬೇಕನ್ನುವುದು ಎಲ್ಲರ ಒಂದು ಸದುದ್ದೇಶವಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಯಾದಗಿರಿ ಜಿಲ್ಲಾದ್ಯಂತ ಎಲ್ಲ ಸಾರ್ವಜನಿಕರಿಗೆ, ವಿಶೇಷವಾಗಿ ಎಲ್ಲ ಪದಾಧಿಕಾರಿಗಳು ಪ್ರತಿ ವರ್ಷ ಕಳೆದ ಬಾರಿ ಎರಡರಿಂದ ಮೂರು ಸಾವಿರ, ಈ ವರ್ಷ ಐದರಿಂದ ಆರು ಸಾವಿರ, ಪ್ರತಿ ವರ್ಷ ಒಂದು ವರ್ಷಕ್ಕೆ ಸಾರ್ವಜನಿಕರಿಗೆ ಇದರ ಬಗ್ಗೆ ಅರಿವಾಗ್ತಾ ಇದೆ. ಎಲ್ಲರೂ ಕೂಡ ಮಣ್ಣಿನ ಗಣಪತಿಯನ್ನು ಮೊರೆ ಹೋಗ್ತಾ ಇದ್ದಾರೆ. ಪರಿಸರ ಸ್ನೇಹಿ ಗಣೇಶನನ್ನು ಪೂಜೆ ಮಾಡಿಸ್ಬೇಕು, ಒಳ್ಳೆಯ ಒಂದು ಪರಿಸರಕ್ಕೆ ಉತ್ತಮ ಒಂದು ಆ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ, ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಮಣ್ಣಿನ ಗಣಪತಿ ಭಾಳ ಅತ್ಯುಕ್ತವಾಗಿರುವುದರಿಂದ, ಎಲ್ಲ ಸಾರ್ವಜನಿಕರಿಗೆ ಅರಿವಾಗಿರುವುದರಿಂದ ಅವರು ಕೂಡ ಇವತ್ತು ಎಲ್ಲರೂ ಕೂಡ ಸುಮಾರು ಐದರಿಂದ ಆರು ಸಾವಿರ ಮಣ್ಣಿನ ಗಣಪತಿಯನ್ನು ಉಚಿತವಾಗಿ ನಮ್ಮ ಎಲ್ಲ ಪದಾಧಿಕಾರಿಗಳು ನೆರವೇರಿಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕೂಡ ಆ ಒಂದು ಸಾರ್ವಜನಿಕರಿಂದ, ಯಾದಗಿರಿ ಜಿಲ್ಲಾದ್ಯಂತ ಸಾರ್ವಜನಿಕರಿಂದ ಕೂಡ ಉತ್ತಮ ಒಂದು ಸ್ಪಂದನೆ ಈ ಕಾರ್ಯಕ್ರಮ ಸಿಗ್ತಾ ಇದೆ. ಪ್ರತಿ ವರ್ಷ ಕೂಡ ಸಾರ್ವಜನಿಕರು ಇದರಿಂದ ಎಚ್ಚರಗೊಂಡಿಗೆಸಿಂದ ಎಲ್ಲರೂ ಕೂಡ ಒಂದು ಒಳ್ಳೆಯ ಅವಕಾಶವನ್ನು ಇದನ್ನು ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಎಲ್ಲರೂ ಕೂಡ ಮಣ್ಣಿನ ಗಣಪತಿಯನ್ನು ಪ್ರತಿ ಮನೆಯಲ್ಲೂ ಕೂಡ ಮಣ್ಣಿನ ಗಣಪತಿಯನ್ನು ಪೂಜಿಸಿಗೆಸಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಈ ಒಂದು ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಕೂಡ ಮತ್ತು ಸಾರ್ವಜನಿಕರು ಇದರ ಉಪಯೋಗವನ್ನು ಮಾಡಿಕೊಳ್ತಾ ಇದ್ದಾರೆ. ನಮ್ಮ ಹೆಸರು ಮಾಳಪ್ಪ ಯಾದವ್, ಯಾದಗಿರಿ.
ವಿಠಲ್ ಪ್ರಸಾದ್. ನಾವು ಸುಮಾರು ಐದು ವರ್ಷಗಳಿಂದ ವಿಜಯ ವಿಠಲ ಸೇವಾ ಸಂಸ್ಥೆ ಹಾಗೂ ಶಶಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮನೆ ಮನೆಗೂ ಮಣ್ಣಿನ ಗಣಪ ಎಂಬ ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಿದ್ದೇವೆ.
ಎಲ್ರಿಗೂ ಕೂಡ ಸಾರ್ವಜನಿಕ ಗಣಪತಿನ ಮಾತೆಯರಿಗೆ, ಮಹಿಳೆಯರೆಲ್ಲರಿಗೂ
ಈ ಕಾರ್ಯಕ್ರಮ.
ನೀಡ್ತಾ ಇದ್ದೀವಿ.
ಉದ್ದೇಶ ಇಷ್ಟೇ, ಪ್ರತಿಯೊಂದು ಮನೆಯಲ್ಲೂ ಮಣ್ಣಿನ ಗಣಪತಿಯನ್ನೇ ಪ್ರತಿಷ್ಠಾಪನೆ ಮಾಡಬೇಕಂತ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ವಿಶೇಷವಾಗಿ ನಾವು ಜಾಗೃತಿ ಮೂಡಿಸ್ತಾ ಅದ್ರ ಜೊತೆಗೆ ನಾವು ಸಾರ್ವಜನಿಕರಿಗೆ ಇವತ್ತು ಸುಮಾರು ಒಂದು ಸಾವಿರ ಗಣಪತಿ ಮಣ್ಣಿನ ಗಣಪತಿಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೇವೆ. ಇದರ ಸದುಪಯೋಗವನ್ನು ಪಡೆದುಕೊಂಡು ಎಲ್ಲರೂ ಪ್ರತಿ ವರ್ಷ ಯಾವುದು ಟ್ರಸ್ಟ್ ಕೊಡಲಿ ಬಿಡಲಿ ಏನೇ ಮಾಡಲಿ ಪ್ರತಿಯೊಬ್ಬರು ನಾವು ಸುಮಾರು ಒಂದು ಲಕ್ಷಾನುಗಟ್ಟಲೆ ಒಂದು ಹತ್ತು ಲಕ್ಷ ಜನ ನಾವು ಯಾದಗಿರಿ ಜಿಲ್ಲೆಯಲ್ಲಿದ್ದ ಅಂದ್ರೆ ಅಷ್ಟು ಜನ ಕೊಡೋಕ್ಕಾಗಲ್ಲ. ಆದರೂ ಪ್ರತಿಯೊಬ್ಬರು ಇದರಿಂದ ಜಾಗೃತಿ ವಿಶೇಷವಾಗಿ ನಾವು ಮಾಡ್ತಿದ್ದೇವೆ. ಪ್ರತಿಯೊಬ್ಬರು ನಾವು ತಮ್ಮ ಮನೆಯಲ್ಲೇ ತಯಾರಿಸ್ಬೋದು ಗಣಪತಿಯನ್ನು. ಆ ಥರ ತಯಾರಿಸಿ ಕೂಡಿಸಿ ಪ್ರತಿಷ್ಠಾಪಿಸಿದ್ರೆ ಮಾತ್ರ ನಾವು ನಮ್ಮ ಧರ್ಮಕ್ಕೆ, ನಮ್ಮ ಸಮಾಜಕ್ಕೆ, ಪರಿಸರಕ್ಕೆ ವಿರುದ್ಧವಾದಂಥ ಪಿ ಒ ಪಿಯನ್ನು ತೊಲಗಿಸೋಣ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಪಿ ಒ ಪಿಯನ್ನು ಮುಕ್ತ ಜಿಲ್ಲೆಯನ್ನಾಗಿ ಮಾಡ್ಬೇಕಂತ ನಾವು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮ. ಪ್ರತಿಯೊಬ್ಬರು ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಬೇಕಂತ ನಾವು ಎಲ್ಲರಲ್ಲಿ ವಿನಂತಿ ಮಾಡ್ತಿದ್ದೇವೆ ಸರ್.